ನಮಸ್ಕಾರ ಎಲ್ರಿಗೂ. ಇಲ್ಲೊಬ್ರು ನಮ್ಮ ಗೆಳೆಯರೊಬ್ರು ಬಂದಿದ್ದಾರೆ, ಪ್ರಜಾಕೀಯ ಅಂತ. ಆ ಪಾಪ ಕಾನ್ಸೆಪ್ಟ್ನ ಕೇಳಿ ಅವರು ಅದಕ್ಕೆ ಇದಾಗಿದ್ದಾರೆ. ಅದ್ ಬೇಕು ನಮ್ಮ ಬದಲಾವಣೆ ಅಂದ್ರೆ ಏನಂದ್ರೆ ಅವರೇ ಮಾತಾಡ್ತಾರೆ ಈಗ prajaakeeya ಬಗ್ಗೆ ಏನಂತ ನಾವು ಮಾತಾಡೋದು. ಹೇಳಿ ಸರ್, ನಿಮ್ prajaakeeya ಅಂದ್ರೆ ಏನನ್ಸುತ್ತೆ ಸರ್ ನಿಮ್ಗೆ?
prajaakeeya ಅಂದ್ರೆ ಒಂದು ಬದಲಾವಣೆ ಬೇಕು ನಮಗೆ.
ಹ್ಮ್.
ಬದಲಾವಣೆ ಅಂದ್ರೆ ಯಾವ ತರ ಅಂದ್ರೆ, ನಮ್ಮ ದುಡ್ಡು ಏನೈತೆ ನಮಗೆ ಒಂದು ಚರಂಡಿ ಆಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಮನೆ ಆಗಲಿ, ಪ್ರತಿಯೊಂದನ್ನು ಯಾವ ತರ ನಾವು ನಮ್ಮ ದುಡ್ಡಲ್ಲಿ ನಾವು ಯಾವ ತರ ಮಾಡ್ಕೊಬೋದು ಅಂತ ಆ ಕಾನ್ಸೆಪ್ಟ್ ಬಂದು ಪ್ರಜಾಕೀಯದಲ್ಲಿದೆ.
ಹಾ. ಹಾ. ಹ್ಮ್. ಹ್ಮ್.
ಆ ಪ್ರಜಾಕೀಯದಲ್ಲಿ ಇರೋಕ್ಕೋಸ್ಕರ ನಮಗೆ ಈ ಪ್ರಜಾಕೀಯನ ಫಾಲೋ ಮಾಡಿ ನಾವು ಮುಂದೆ ಪ್ರಜಾಕೀಯನ್ನಾಗಿ ಇದು ಮಾಡ್ಬೇಕಂತ ನಾವು ಮುಂದೆ ಬಂದಿದ್ದೀವಿ.
ಹ್ಮ್. ಹ್ಮ್. ಹೌದು ಸರ್, ನಾವು ಅದಕ್ಕೆ ಇನ್ಸ್ಪೈರ್ ಆಗಿದ್ದು ಏನ್ ಗೊತ್ತಾ, ನಾವು ಇನ್ನೊಂದು ಈ ನೋಡಂತಾರ ಸ್ವಲ್ಪ ತಿಳ್ಕೊಳ್ಳಿ, ಪ್ರಜಾಕೀಯದವ್ರು ಬಂದು ಏನೋ ದೊಡ್ಡ ಚೇಂಜ್ ಮಾಡ್ತೀವಿ ಅಂತ ಏನಿಲ್ಲ, ಇರೋ ವ್ಯವಸ್ಥೆನೆ ಸರಿಯಾಗಿ ಉಪಯೋಗಿಸ್ಕೋಬೇಕು ಅಷ್ಟೇ ಹೇಳ್ತಿರೋದು, ಇದ್ರಲ್ಲಿ ಏನಿಲ್ಲ.
ಹೌದೌದು, ಹೌದು.
ಆಯ್ತಾ? ಇರೋ ವ್ಯವಸ್ಥೆ ಚೆನ್ನಾಗಿದೆ, ಬಟ್ ಅದನ್ನ ನಾವು ಜವಾಬ್ದಾರಿ ತಗೊಂಡು ಆಯ್ಕೆ ಮಾಡ್ತಿಲ್ಲ.
ಹೌದು.
ಅವರು ಆಯ್ಕೆ ಮಾಡೋ ಅಂತಾರನ ನಾವು ದುಡ್ಡು ಏನೇನಕ್ಕೂ ಆಯ್ಕೆ ಮಾಡಿದಾಗ ಅವ್ರ ಕೆಲಸ ಮಾಡಕ್ ಅವರು ಆಗಲ್ಲ.
ಹೌದು.
ಹಾಗಾಗಿ ಏನ್ ಮಾಡ್ಬೇಕು, ನಾವೊಂದು ಜವಾಬ್ದಾರಿ ತಗೋಬೇಕು, ನಮ್ಮಲ್ಲಿರೋ ಕರಪ್ಷನ್ ನಾವು ಕ್ಲೀನ್ ಮಾಡ್ಕೋಬೇಕು. ಯಾವುದಕ್ಕೂ ಅಡಿಟ್ ಆಗೋದು, ಪಕ್ಷ ಆಗಲಿ, ಜಾತಿ ಆಗಲಿ, ದುಡ್ಡಾಗ್ಲಿ, ಮತ್ತೆ ನಮ್ಮನು ಅನ್ನೋದಾಗ್ಲಿ, ಒಬ್ಬ ವ್ಯಕ್ತಿ ಆಗಲಿ, ಪ್ರಚಾರ ಯಾವುದಕ್ಕೂ ನಾವು ಇದ್ ಮಾಡಿಲ್ಲ ಅಂದ್ರೆ ಒಂದು ಜವಾಬ್ದಾರಿ ಬರುತ್ತೆ. ಒಂದು ಜವಾಬ್ದಾರಿತನ ಬಂದಾಗ ನಾವು ಹುಡುಕ್ತೀವಿ ಕೆಲ್ಸಗಾರನ್ನ.
ಹೌದು.
ಈಗ ಪ್ರಜಾಕೀಯದಲ್ಲಿ ಅದನ್ನೇ ಮಾಡ್ತಿರೋದು, ಕೆಲ್ಸಗಾರನ್ನ ಹುಡುಕ್ತೀವಿ ನಾವು. ನಾವ್ ಇವ್ ಯಾವಕ್ಕೂ ಅಡಿಟ್ ಆಗಲ್ಲ, ನಮ್ಗೆ ನಮ್ ದೇಶ ಮುಂದುವರಿಬೇಕು ಅನ್ನೋದು ಇಂಪಾರ್ಟೆಂಟ್.
ಹೌದು.
ಹಂಗಾಗಿ ಒಬ್ಬ ಕೆಲ್ಸಗಾರನ ಹುಡುಕ್ತೀವಿ ಅಷ್ಟೇ. ಇದರಲ್ಲಿ ನಾವೊಬ್ಬ ಜವಾಬ್ದಾರಿ ನಾಗರಿಕ ಆದಾಗ, ನಾವೊಬ್ಬನ ಕೆಲ್ಸದಾರನ್ನ ಹುಡುಕ್ದಾಗ ಇದೆಲ್ಲ ಸಿಸ್ಟಮ್ ಸರಿಯಾಗುತ್ತೆ. ನಾವು ತುಂಬಾ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಅದು ನಮ್ಗೆ ಉಪಯೋಗ ಆಗ್ತಿಲ್ಲ. ಕಾರಣ ನಾವು ಅದನ್ನೊಂಚೂರು ಆಯ್ಕೆ ಮಾಡೋ ಇದರಲ್ಲಿ ಎಡವುತ್ತಾ ಇದ್ದೀವಿ, ಅಲ್ಲಿ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ತುಂಬಾ ಎಡವುತ್ತಾ ಇದೀವಿ. ಅದೊಂದು ಎಡವದ್ನೊಂದು ನಾವು ತಪ್ಪಿಸ್ಕೊಂಡಿದೀವಿ ಅಂದ್ರೆ ನಾವು ಒಳ್ಳೆ ಸಮಾಜ ಆಗುತ್ತೆ, ಒಳ್ಳೆ ದೇಶ ಆಗುತ್ತೆ. ಯಾರು ಇಷ್ಟೊಂದು ಈಗ ಏನ್ ಕಷ್ಟಪಡ್ತಿದೀವಿ, ಯಾರು ಇಷ್ಟು ಕಷ್ಟಪಡಂಗಿಲ್ಲ. ಎಲ್ಲರೂ ನಮ್ಮ ದೇಶದಲ್ಲಿರೋ ಪ್ರತಿಯೊಬ್ರು ನೆಮ್ಮದಿಯಾಗಿ ಬದುಕ್ಬೋದು. ನೋಡಿ, ಒಂದು 5 ನಿಮಿಷ ಯೋಚನೆ ಮಾಡಿ, prajaakeeya ಅಂದ್ರೆ ಏನೂ ಇಲ್ಲ, ಸತ್ಯ ಅಷ್ಟೇ. ಏನಿದೆ ಸೊಸೈಟಿ, ನಮ್ಮ ಟ್ಯಾಕ್ಸು ಅದನ್ನ ಓಪನ್ ಅಪ್ ಮಾಡುತ್ತಷ್ಟೇ. ಈಗ ನಾವು ಯಾವ ಥರ ವೋಟ್ ಮಾಡಬೇಕು, ಅವ್ರು ಯಾವ ಥರ ನಮಗೆ ಕೆಲ್ಸಗಾರನ ಇಟ್ಕೋಬೇಕು, ಅವ್ರು ಯಾವ ಥರ ನಮ್ಗೆ ಲೆಕ್ಕ ಕೊಡಬೇಕು ಅನ್ನೋದಷ್ಟೇ. ಇನ್ನ ಏನು ಸರ್ ನಿಮಗೆ prajaakeeya ಅಂದ್ರೆ ಯಾಕೆ ಇಷ್ಟೊಂದು ನಿಮಗೆ ಇದು ಅಂತ?
ಅದೇ ಈಗ ವ್ಯವಸ್ಥೆ ಅಂದ್ರೆ, ಈಗ ಉದಾಹರಣೆಗೆ ನಾನೇ ಒಂದು ಕೆಲಸದಲ್ಲಿ ಹೋಗಿದ್ದೆ ಸರ್.
ಹ್ಮ್. ಹೌದು.
ನಾನೊಂದು ಕೆಲಸಕ್ಕೆ ಹೋಗಿದ್ದವಾಗ ನಾನೇ 15,000 ರೂಪಾಯಿ ಲಂಚ ಕೊಡ್ಬೇಕಾಯ್ತು ಸರ್.
ಹ್ಮ್. ಹ್ಮ್.
ಆ ಲಂಚ ಕೊಡೋವರೆಗೂ ಆ ಕೆಲಸ ನನಗೆ ಮಾಡ್ಕೊಡ್ಲಿಲ್ಲ. ನಾನು ಓಟ್ ಹಾಕಿ ನಾನು ಗೆಲ್ಲಿಸಿರೋ ಪ್ರತಿನಿಧಿಗಳು, ನಾನು ಗೆಲ್ಲಿಸಿರೋ ವ್ಯಕ್ತಿಗಳ ಹತ್ರ ನಾನೇ ಹೋಗಿ ಕೈ ಕಟ್ಕೊಂಡು ನಿಂತವಾಗ ನನಗೆ ಮನಸ್ಸಿಗೆ ತುಂಬಾ ನೋವಾಯ್ತು.
ಹ್ಮ್. ಹ್ಮ್.
ನಾನು ಇಂಥ ಸಮಾಜದಲ್ಲಿ ಇದ್ದೀನ ನಾನು?
ಅಲ್ಲ, ಕಾರಣ ಅದಕ್ಕೆ
ಕಾರಣ ನಾನು ವೋಟ್ ಮಾಡಿ ನಾನೇ ಗೆಲ್ಲಿಸಿ ಅವ್ರನ್ನ ನಾನೇ ಇದು ಮಾಡ್ದವಾಗ ನಾನೇ ಹೋಗಿ ಅವ್ರ ಹತ್ರ ಕೆಲಸ ಇಂಥ ಕೆಲಸ ಬೇಕಂದವಾಗ ಅವ್ರು ಲಂಚ ಕೇಳಿದವಾಗ ನನಗೆ ತುಂಬಾ ನೋವಾಯ್ತು.
ಕರೆಕ್ಟ್.
ನಾನು ಇಂಥ ಕೆಲಸಗಾರನ್ನ ಆಯ್ಕೆ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ನಾನು.
ಹೌದು.
ನನಗೆ ಈ ತರ ಆದವಾಗ, ನನ್ನ ಒಬ್ಬನಿಗೆ ಈ ತರ ಆದವಾಗ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಈ ರೀತಿ ಹಾಗೆ ಆಗುತ್ತೆ, ಪ್ರತಿಯೊಬ್ಬರಿಗೂ ಆಗುತ್ತೆ. ಅದು ಬೇಡ. ನಮ್ಮ ಸಮಾಜನ ನಮ್ಮ ಕೈಯಿಂದ ನಾವೇ ಹಾಳು ಮಾಡ್ತೀವಿ, ಮತ್ತೆ ಅದನ್ನ ನಾವೇ ಸರಿಪಡಿಸಬೇಕು. ಆ ಸರಿಪಡೋ ನಿಟ್ಟಿನಲ್ಲಿ ನಮಗೆ ಒಂದು ದಾರಿ ಇದು ಬೇಕಂದ್ರೆ ಅದು prajaakeeya, ಅದನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀರಿ ಸರ್.
ಹೌದು, 100% ಕರೆಕ್ಟ್ ಸರ್. ಇಷ್ಟೇ ಸರ್, ಇನ್ನೇನಿಲ್ಲ ಹೇಳ್ತಾ. ನಾವು ಆಯ್ಕೆ, ನಾವು ಯಾವ ಪಕ್ಷದವ್ರನ್ನು ಬೈಯೋ ಅವಶ್ಯಕತೆನೇ ಇಲ್ಲ.
ಹೌದು.
ಎಲ್ಲ ಪಕ್ಷದವರು ಒಳ್ಳೆಯವರೇ. ನಾವು ಆಯ್ಕೆ ಮಾಡೋ ರೀತಿ ಸರಿ ಇಲ್ಲ.
ಹೌದು ಸರ್.
ನಾವು ಅದೊಂದು ಆಯ್ಕೆ ಮಾಡೋ ರೀತಿ ಸರಿ ಮಾಡ್ಕೊಂಡ್ರೆ ಇರೋ ಪಕ್ಷದವ್ರ ಹತ್ರನೇ ಬೇಕಾದ್ರೆ ಕೆಲಸ ಮಾಡಿಸ್ಬೋದು.
ಹೌದು ಸರ್. ಹೌದು, ಖಂಡಿತವಾಗ್ಲೂ ಆಗುತ್ತೆ ಅದು. ನಾನು ಬದಲಾಗಿದ್ದೀನಿ, ನೀವು ಬದಲಾಗಿ.
ಅಷ್ಟೇ ಸರ್ ಬೇಕಾಗಿರೋದು. ಜೈ prajaakeeya.
ಜೈ prajaakeeya.